ಮಾಳಿಕೆ ಐದು, ಪುಸ್ತಕ ಪರಿಚಯ ಐವತ್ತೊಂದು, ತಿಂಗಳ ವಿಶೇಷ ಸರಣಿ ವಿಶೇಷ ಕಲ್ಕಿ ಕೃಷ್ಣಮೂರ್ತಿರವರ ಕಾವೇರಿಯ ಕುವರ ಪೊನ್ನಿಯನ್ ಸೆಲ್ವನ್. ಪುಸ್ತಕದ ಹೆಸರು ಕಾವೇರಿಯ ಕುವರ, ಸಂಪುಟ ಒಂದು, ಭಾಗ ಒಂದು. ಲೇಖಕರು ಕಲ್ಕಿ ಕೃಷ್ಣಮೂರ್ತಿ, ಅನುವಾದ ಪದ್ಮಿನಿ ಶ್ರೀನಿವಾಸ್, ಅಭಿಪ್ರಾಯ ಸರೋಜ ಗಡದ್ ಮತ್ತು ಓದುತ್ತಿರುವವರು ಶಿಲ್ಪ ಮಲ್ಲೇಶ್. ಕಾದಂಬರಿ ಮೊದಲ ಸಂಪುಟದ ಮೊದಲ ಭಾಗ. ಈ ಪುಸ್ತಕವು ನನಗೆ ತುಂಬ ಇಷ್ಟವಾಯಿತು. ಬಹುಶಃ ಚೋಳರ ನಾಡಿನ ಭೌಗೋಳಿಕ ವಿಷಯಗಳು, ಆಗಿನ ಹೆಸರುಗಳು, ಅಲ್ಲಿಯ ಹಬ್ಬಗಳು, ಅಲ್ಲಿಯ ಊರುಗಳು, ಹತ್ತನೇ ಶತಮಾನದ ಜನಜೀವನ ಶೈಲಿ ಇವೆಲ್ಲವುಗಳ ಸುಂದರ ವರ್ಣನೆಯೇ ಇರಬಹುದು. ಮೊದಲು ಸ್ವಲ್ಪ ಓದಲು ಅಡೆತಡೆ ಎನಿಸಿದರೂ ಬರಬರುತ್ತಾ ಸಲೀಸೇ ಆಯಿತು. ಪ್ರಕೃತಿಯ ದೃಶ್ಯ, ಬರುವ ಪಾತ್ರಗಳು ಇವು ಕಾಲ್ಪನಿಕವಲ್ಲ, ಐತಿಹಾಸಿಕ. ಚೋಳರಾಜರ ಜೀವನ ಚರಿತ್ರೆ ಎಷ್ಟು ಕೌತುಕತೆಯಿಂದ ಕೂಡಿದೆಯೋ ಕಾದಂಬರಿಯು ಅಷ್ಟೇ ಸೊಗಸಾಗಿ ರೋಚಕವಾಗಿ ಮೂಡಿ ಬಂದಿದೆ. ಒಂಬೈನೂರ ಎಂಬತ್ತೆರಡು ವರ್ಷಗಳಷ್ಟು ಹಿಂದಿನ ಕಾಲದ ಈ ಕಥೆ ತಮಿಳುನಾಡಿನ ವೀರ ಚರಿತ್ರೆಯಲ್ಲಿ ಹೆಸರು ಪಡೆದ ವಾಣರ್ ಕುಲಕ್ಕೆ ಸೇರಿದ ಯುವ ಸೈನಿಕ ವಲ್ಲವರೇಣ್ಯ ಪಂದ್ಯ ದೇವನ ಪ್ರಯಾಣದಿಂದ ಶುರುವಾಗುತ್ತದೆ. ಈ ಚೋಳ ಕುಲದ ರಾಜರೇ ಅತಿಶಯದವರು. ಅವರು ಶೌರ್ಯದಲ್ಲಿ ಹೇಗೋ ಹಾಗೆಯೇ ಧರ್ಮದಲ್ಲೂ ಶ್ರೇಷ್ಠರು, ಧರ್ಮದಲ್ಲಿ ಹೇಗೋ ಹಾಗೆಯೇ ದೈವಭಕ್ತಿಯಲ್ಲೂ ಶ್ರೇಷ್ಠರು. ಅಂತಹ ಚೋಳ ಕುಲ ರಾಜನೊಂದಿಗೆ ಸಂಬಂಧವನ್ನು ಹೊಂದುವ ಒಂದು ಅವಕಾಶ ಸಿಕ್ಕಿರುವ ಬಗ್ಗೆ ಯೋಚಿಸುತ್ತಾ ವಂದ್ಯದೇವನ ತೋಳುಗಳು ಉಬ್ಬಿ ಹೋಗುವುದು. ಅವನ ಮನಸ್ಸಿನ ಕಡಲೂ ಹರ್ಷದಿಂದ ಉಕ್ಕಿತು. ಹೀಗೆಲ್ಲ ಯೋಚಿಸಿಕೊಂಡು ವೀರನಾರಾಯಣ ಕೆರೆ ದಡದ ದಕ್ಷಿಣಕ್ಕೆ ವಂದ್ಯದೇವನು ಬಂದು ಸೇರುತ್ತಾನೆ. ಅಲ್ಲಿನ ಆ ಸಂದರ್ಭದಲ್ಲಿ ವೀರನಾರಾಯಣ ಏರಿಯ ಬಗ್ಗೆ, ಆ ಭೂಮಿಯಲ್ಲಿನ ಬಿಲ್ವ ಮರ, ಬೇಲದ ಮರಗಳ ಬಗ್ಗೆ, ಹಾದಿಯುದ್ದಕ್ಕೂ ದರ್ಬೆ ಹುಲ್ಲುಗಳು ಒತ್ತಾಗಿ ಬೆಳೆದು ದೂರದಿಂದ ಈ ದೃಶ್ಯ ಬಣ್ಣದ ರಂಗೋಲಿ ಹಾಕಿದಂತೆ ಕಾಣಿಸುವ ರೀತಿ, ಆಡಿ ಅಂದರೆ ಶ್ರಾವಣ ಹಬ್ಬದ ಬಗ್ಗೆ, ಕಾವೇರಿ ನದಿಯ ಬಗ್ಗೆ ಲೇಖಕರ ಅದ್ಭುತವಾದ ಕಣ್ಣಿಗೆ ಕಟ್ಟುವ ವರ್ಣನೆ ಶ್ಲಾಘನೀಯ. ಕಾದಂಬರಿಯ ಈ ಭಾಗದಲ್ಲಿ ವಲ್ಲವಾರಾಯನ ದೃಷ್ಟಿಕೋನದಿಂದ ಬೇರೆಲ್ಲ ಪಾತ್ರಗಳನ್ನು ಪರಿಸುವ ರೀತಿ ಕಥೆಯ ಹಂದರಕ್ಕೆ ಹೊಂದುತ್ತದೆ. ಹಾಗೆ ಕುದುರೆಯ ಮೇಲೆ ಬರುವ ವಂದ್ಯದೇವ ಮೊದಲು ನೋಡುವುದು ವಿಜಯಾಲಯ. ಚೋಳನ ಕಾಲದಿಂದಲೂ ಶೌರ್ಯಕ್ಕೆ ಪ್ರಸಿದ್ಧರಾದ ಪಳುವೆಟ್ಟರಯ್ಯರ್ ಕುಲದ ದಕ್ಷಿಣದ ಲಂಕೆಯಿಂದ ಉತ್ತರದ ಕಳಿಂಗನಾಡಿನವರೆಗೆ ಪ್ರಸಿದ್ಧಿ ಹೊಂದಿದ್ದ ಅಣ್ಣ ತಮ್ಮಂದಿರಾದ ದೊಡ್ಡ ಪಳುವೆಟ್ಟರಯ್ಯರ್ ಮತ್ತು ಚಿಕ್ಕ ಪಳುವೆಟ್ಟರಯ್ಯರನ್ನ ಆ ಕುಟುಂಬದವರು ಚೋಳ ರಾಜರೊಡನೆ ಕೊಟ್ಟು ತಂದು ಮಾಡುವ ಸಂಬಂಧವನ್ನಿಟ್ಟುಕೊಂಡಿದ್ದರು. ಶೌರ್ಯದ ಪ್ರಸಿದ್ಧಿ ಹೊಂದಿದ್ದ ಕಾರಣಕ್ಕೂ ಅವರು ರಾಜಕುಲದ ಹಿರಿಮೆಯನ್ನು ಹೊಂದಿದ್ದವರು. ಸ್ವಂತವಾಗಿ ಧ್ವಜ ಹಾಕಿಕೊಳ್ಳುವ ಹಕ್ಕನ್ನು ಪಡೆದಿದ್ದರು. ಚೋಳ ಸಾಮ್ರಾಜ್ಯದಲ್ಲಿ ಸುಂದರ ಚೋಳ ಮಹಾರಾಜರನ್ನು ಬಿಟ್ಟರೆ ಮುಖ್ಯರಾದವರು ಇವರೇ. ವಂದ್ಯದೇವನನ್ನು ಎರಡು ಮುಖ್ಯ ಪಾತ್ರಗಳನ್ನು ಕೊಟ್ಟು ಅದರಲ್ಲಿ ಒಂದನ್ನು ಗುಪ್ತವಾಗಿ ಸಂಜೆಯಲ್ಲಿ ಒಂದು ರೀತಿಯ ಪಳುವೆಟ್ಟರಯ್ಯರ್ ಸಹೋದರಗಳ ಸೆರೆಯಲ್ಲಿ ಇರುವ ಸುಂದರ ಚೋಳ ಮಹಾರಾಜನಿಗೆ, ಇನ್ನೊಂದನ್ನು ಅವನ ಪುತ್ರಿ ಕುಂದವೈ ಇಳೈಯ ದೇವಿಯ ಬಳಿಯೂ ಕೊಡಬೇಕು ಎಂದು ಅವನ ಆಪ್ತ ಗೆಳೆಯ ಹಾಗೂ ಒಡೆಯನಾದ ಕಾಂಚೀನಗರದ ಹೊಸ ಚಿನ್ನದ ಅರಮನೆಯಲ್ಲಿ ಇರುವ ರಾಜಕುಮಾರ ಆದಿತ್ಯ ಕರಿಕಾಲನು ಕಳುಹಿಸುತ್ತಿರುತ್ತಾನೆ. ರಾತ್ರಿ ತನ್ನ ಮಿತ್ರ ಕಂದಮಾರನ್ನ ತಂದೆ ಕಡಂಬೂರ್ ಶಂಭುವರೇಣ್ಯರ್ ಅರಮನೆಯಲ್ಲಿ ತಂಗುವ ಯೋಚನೆಯುಳ್ಳ ಅವನು ದಾರಿಯಲ್ಲಿ ವಿಷ್ಣು ದೊಡ್ಡವನೆಂದು ಸದಾ ತೀವ್ರವಾದ ಚರ್ಚೆಗಳು ವಾದಗಳಲ್ಲಿ ತೊಡಗಿರುವ ಆಳ್ವರ ಕಡೆಯಾರ್ನ ಪರಿಚಯವಾಗುತ್ತದೆ. ಹಾಗೆ ಅದೇ ಸಂದರ್ಭದಲ್ಲಿ ಆನೆ ಹಿಂದೆ ರೇಷ್ಮೆ ತೆರೆಯಿಂದ ಮುಚ್ಚಲ್ಪಟ್ಟ ಪಲ್ಲಕ್ಕಿಯ ತೆರೆ ಸಾರಿಸಿದ ಪ್ರಕಾಶವಾದ ಪೂರ್ಣಚಂದ್ರನಂತೆ ಸುಂದರವಾಗಿದ್ದ ಹೆಣ್ಣಿನ ದರ್ಶನ. ಈಕೆ ದೊಡ್ಡ ಪಳುವೆಟ್ಟರೈರವರ ಚಿಕ್ಕ ಹೆಂಡತಿ ನಂದಿನಿ ಎಂದು ಹೇಳುವ ಆಳ್ವರಕ್ಕಡೆಯಾರ್ ಅವನ ಕೈಗೆ ಒಂದು ಚೀಟಿಯನ್ನು ಕೊಟ್ಟು ಅದನ್ನು ನಂದಿನಿಗೆ ತಲುಪಿಸುವಂತೆ ಹೇಳುತ್ತಾನೆ. ನಂದಿನಿಯ ಕಥೆಯು ರೋಚಕವಾಗಿದೆ. ಕಾದಂಬರಿ ಓದಿ ತಿಳಿಯುವುದೇ ಸೂಕ್ತ. ಕಡಂಬೂರಿನ ಅರಮನೆಗೆ ವಂದ್ಯದೇವನು ಹೇಗೆ ಪ್ರವೇಶ ಪಡೆದನೆಂಬುದು ಒಂದು ಒಂದಾದರೆ, ಅರಮನೆಯಲ್ಲಿ ಮಲಗಿದ್ದ ಅವನು ಮಧ್ಯರಾತ್ರಿಯ ಹನ್ನೆರಡು ಜನರ ಸಭೆಯನ್ನು ನೋಡುತ್ತಾನೆ. ಅವನು ಈ ಮೊದಲೇ ಕಂಡ ರೇಷ್ಮೆ ತೆರೆಯ ಅದೇ ಪಲ್ಲಕ್ಕಿ ಒಂದು ಮೂಲೆಯಲ್ಲಿರುತ್ತದೆ. ಆದರೆ ಅದರ ಒಳಗೆ ಯಾರಿರುತ್ತಾರೆ? ಸಭೆಯು ಏಕೆ ಸೇರಿತ್ತು? ಅವರುಗಳ ನಿರ್ಧಾರ ಏನಾಗಿತ್ತು? ಇದರಿಂದ ಚೋಳ ರಾಜ್ಯದ ಮೇಲಿನ ಪರಿಣಾಮವೇನು? ಇವುಗಳೆಲ್ಲ ಕಥೆಯ ಒಂದು ಮುಖ್ಯ ಭಾಗ. ಮುಂದೆ ವಂದ್ಯರಾಯನ ಭೇಟಿ ನಂದಿನಿಯೊಂದಿಗಾಗುತ್ತದೆ. ಚೋಳರ ಹೆಣ್ಣು ಮಕ್ಕಳು ತಂತ್ರ ಕುತಂತ್ರ, ರಾಜಕೀಯ ಸೇಡು ದ್ವೇಷ ಎಲ್ಲ ಮಾಡಬಲ್ಲರು ಎನ್ನುವುದಕ್ಕೆ ದೊಡ್ಡ ಪಳುವೆಟ್ಟರೈರ ಚಿಕ್ಕ ಹೆಂಡತಿ ನಂದಿನಿ ಉದಾಹರಣೆ. ಆಕೆ ಯಾಕೆ ಹಾಗೆ ಮಾಡಿದಳು ಎಂಬುದು ಮುಂದಿನ ಭಾಗದಲ್ಲಿ ಬರುತ್ತದೆ. ವಂದ್ಯದೇವನು ಆಕೆಗೆ ಆಳ್ವಾರ್ಕಡಿಯನ್ ಕೊಟ್ಟ ಚೀಟಿಯನ್ನು ತಲುಪಿಸಲು ಹೋಗಿ ಅಲ್ಲಿಂದ ಪಾರಾಗಿ ಬಂದದ್ದು ಸ್ವಾರಸ್ಯಕರವಾಗಿದೆ. ಇದನ್ನು ಕಾದಂಬರಿ ಓದಿಯೇ ಸವಿಯಬೇಕು. ವಂದ್ಯವರಾಯನ ಭೇಟಿ ಕುಂದವೈ ಜೊತೆ ಹೇಗೆ ಎಲ್ಲಿ ಆಯಿತು?
ವಾನತಿ ಚೋಳ ರಾಜನ ಕಿರಿಯ ಪುತ್ರ ಅರುಳಮೋಲಿ ವರ್ಮನ ಪರಿಚಯ ಹಾಗೂ ಹಿಂದಿನ ವೀರ ಚೋಳ ರಾಜರುಗಳ ಪರಿಚಯದೊಂದಿಗೆ ಈಡುನ ಬನ್ಕರಿ ಸುಂದರ ರಾಜನ ಭೇಟಿ, ವಂಡ್ಯಾವರಾಯನ ಕೋಟೆಯೊಳಗಿನ ಸಾಹಸಗಳು, ಹೇಗೆ ಹಲವು ರೋಚಕ ಸನ್ನಿವೇಶಗಳು ಕಥೆಯ ಕುತೂಹಲ ಹೆಚ್ಚುವಂತೆ ಮಾಡುತ್ತದೆ. ಒಟ್ಟಿನಲ್ಲಿ ಚೋಳರ ಕಾಲದ ಒಂದು ವಿಹಂಗಮನ ನೋಟ ಇದಾಗಿದೆ. ಒಂದನೇ ಪುಸ್ತಕದಲ್ಲಿಯೇ ಎರಡನೆಯ ಭಾಗ ಕಾವೇರಿಯ ಕುವರದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.